ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆಯ ವತಿಯಿಂದ ಐವತ್ತನೇ ವರ್ಷದ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಇದೇ ಬರುವ ಇಪ್ಪತ್ತೆಂಟು ಹನ್ನೆರಡು ಶನಿವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸಾಗರ ಜನತೆಯ ಪರವಾಗಿ ನಾವು ಕೇಳ್ಕೊಳ್ತೀವಿ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವುಗಳೆಲ್ಲ ಬಂದು ಈ ರಸಮಂಜರಿ ಕಾರ್ಯಕ್ರಮ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ಕೇಳ್ಕೊಳ್ತಿದ್ದೀವಿ. ಹಾಗೆ ಸನ್ಮಾನ ಕೂಡ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಗೋಪಾಲಕೃಷ್ಣ ಬೆಳೂರವರಿಗೆ ಹಾಗೂ ಮತ್ತು ನಮ್ಮ ಮಾಜಿ ಸ್ಪೀಕರ್ ಆದಂಥ ಕಾಡು ತಿಮ್ಮಪ್ಪನ ಅಪ್ಪಾಜಿಯವರಿಗೆ ಹಾಗೂ ಮತ್ತು ಧರ್ಮದರ್ಶಿಗಳಾದಂಥ ನಮ್ಮ ಶ್ರೀಯುತ ಡಾಕ್ಟರ್ ರಾಮಪ್ಪನವರಿಗೆ ಹಾಗೂ ನಮ್ಮ ಎ ಸಿ ಅವರಾದಂಥ ಯತೀಂದ್ರ ಅವರಿಗೆ ಹಾಗೂ ಮತ್ತು ನಮ್ಮ ನಗರಸಭಾ ಕಮಿಷನರ್ ಆದ ನಾಗಪ್ಪನವರಿಗೆ, ಇನ್ನೂ ಕೆಲವೊಂದು ಇವರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಯಶಸ್ವಿ ಆಗಲಿಕ್ಕೆ ನಿಮ್ಗೆಲ್ಲರೂ ಕ ಸಹಕಾರ ಬೇಕಾಗುತ್ತೆ. ಹಾಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಾಗ ಕೇಳ್ಕೊಳ್ತೀವಿ.
ನಮಸ್ಕಾರ. ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆ ಸ್ಥಾಪನೆ ಮಾಡಿ ಇದೀಗ ಅದರ ಉದ್ಘಾಟನೆಯನ್ನು ಇದೇ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಅಧಿಕೃತವಾಗಿ ಅದು ಉದ್ಘಾಟನೆಗೊಳ್ಳಲಿದೆ. ಆ ವೇದಿಕೆಯ ಉದ್ದೇಶ ಆ ವೇದಿಕೆಯ ಉದ್ದೇಶ ಅಲ್ಲಿ ಆ ಒಂಬತ್ತು ವಾರ್ಡು ಆ ಕಡೆ ಹೊಳೆಯಿಂದ ಆ ಕಡೆ ಇರ್ತಕ್ಕಂಥ ನಾಗರಿಕರಿಗೆ ಕೆಲವು ಸಮಸ್ಯೆಗಳಿದೆ, ಜಲವಂತ ಸಮಸ್ಯೆಗಳು. ಈಗ ನಮಗೆ ಟ್ರೈನ್ ಬರುತ್ತೆ, ಅಲ್ಲಿ ಸಮಸ್ಯೆ ಆಗುತ್ತೆ, ಪದೇ ಪದೇ ಟ್ರೈನ್ ಬರುತ್ತೆ, ಸಮಸ್ಯೆ ಆಗುತ್ತೆ. ಹಾಗಂತೇಳಿ ಟ್ರೈನು ಬರೋದು ಬೇಡ ಅಂತ ಹೇಳಲ್ಲ, ಟ್ರೈನ್ ಬರಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ವಿ ಇಪ್ಪತ್ತು ವರ್ಷದ ಹಿಂದೆ. ಈಗ ಆ ಟ್ರೈನು ಬಂದಿರೋದ್ರಿಂದ ಸಾರಿಗೆ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ ಪ್ರವಾಸಿಗರು ಈ ಸಾಗರ ತಾಲೂಕಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಉದಾಹರಣೆ ಸಿಗಂದೂರು ಇರ್ಬೋದು, ಜೋಗ ಜಲಪಾತ ಇರ್ಬೋದು, ಇಕ್ಕೇರಿ ಇರ್ಬೋದು, ಕೆಳದಿ ಇರ್ಬೋದು, ಈ ರೀತಿ ಪ್ರವಾಸಿ ತಾಣಗಳಿಗೆ ಅತಿ ಹೆಚ್ಚು ಪ್ರವಾಸಿಗರು ಬಂದು ಸಾಗರವನ್ನು ಕೂಡ ಆ ಪ್ರವಾಸಿಗರಿಂದ ವ್ಯಾಪಾರ, ಹೋಟ್ಲು ವ್ಯಾಪಾರಗಳು ಅಥವಾ ಅಂಗಡಿ ವ್ಯಾಪಾರಗಳು ಈ ರೀತಿ ಹಲವಾರು ರೀತಿ ಅಭಿವೃದ್ಧಿ ಹೊಂದೋಕ್ಕೆ ನಮಗೆ ಸಹಕಾರಿಯಾಗಿದೆ. ಅದಕ್ಕೆ ಆದ್ದರಿಂದ ಟ್ರೈನ್ ಬರೋದು ತಪ್ಪು ಅಂತ ಅಲ್ಲ, ಆದರೆ ನಮಗೆ ಅಲ್ಲಿ ಸಮಸ್ಯೆ ಆಗಿದೆ ಟ್ರೈನು. ಅದರಿಂದ ಆ ಸಮಸ್ಯೆಗೆ ಬಗೆಹರಿಸ್ತಕ್ಕಂಥ ನಿಟ್ಟಿನಾಗೆ ಸಂಬಂಧಪಟ್ಟ ಜನಪ್ರತಿನಿಧಿ ಇರ್ಬೋದು, ಅಧಿಕಾರಿಗಳಿಗಿರ್ಬೋದು, ಅಲ್ಲಿ ಮೇಲ್ ಸೇತುವೆ ಆಗಬೇಕು ಅಂತ ನಮಗೆ. ಹಾಗೂ ಅಲ್ಲಿಂದೆಲ್ಲ ಕೆಲವು ಸಮಸ್ಯೆಗಳು, ಇನ್ನೂ ಹಲವಾರು ಸಮಸ್ಯೆ ಇದೆ. ಇವನ್ನೆಲ್ಲ ನಾವು ಶಾಸಕರ ಗಮನಕ್ಕೆ ಮತ್ತು ಈ ಕ್ಷೇತ್ರದ ಎಂ ಪಿ ಎಂ ಪಿ ಅವರ ಗಮನಕ್ಕೆ ತಗೊಬಂದು ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ವೇದಿಕೆ ವೇದಿಕೆಯ ಮುಖಾಂತರ ನಾವು ಕಾರ್ಯಪ್ರವೃತ್ತರಾಗಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಆದ್ದರಿಂದ ಈ ಒಳ್ಳೆಯ ಉದ್ದೇಶದ ಈ ವೇದಿಕೆಯನ್ನು ಅಂದು ಅಧಿಕೃತವಾಗಿ ಮಾಜಿ ಸಭಾಪತಿಗಳು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಕಾಗೋಡು ಸಾಹೇಬರು ನೇತೃತ್ವದಲ್ಲಿ ಹಾಗೂ ನಮ್ಮ ಬೇಳೂರು ಗೋಪಾಲಕೃಷ್ಣ ಸಾಹೇಬರ ನೇತೃತ್ವದಲ್ಲಿ ಆ ಕಾರ್ಯಕ್ರಮನ ಅಧಿಕೃತವಾಗಿ ಚಾಲನೆ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಚಾಲನೆ ಮತ್ತು ಆ ಕಾರ್ಯಕ್ರಮ ಉದ್ದೇಶ ಮತ್ತು ಅವತ್ತಿನ ಒಂದು ಮನೋರಂಜನಾ ಕಾರ್ಯಕ್ರಮ ಸಹ ನಾವು ಜಿ ಕನ್ನಡ ಸಂಗಡಿಗರಿಂದ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಮುಂದಿನ ದಿನದೊಳಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತೇಳಿ ಕೂಡ ನಾವು ಸಮಿತಿ ಸದಸ್ಯರು ನಾವು ತೀರ್ಮಾನ ಮಾಡಿದ್ವಿ. ಏನೇನು ಕಾರ್ಯಕ್ರಮ ಇರ್ಬೋದು ಅಂತೇಳಂದರೆ, ಯಾರಿಗಾದರೂ ಆರೋಗ್ಯ ಸರಿ ಇಲ್ಲ ಅಂತೇಳಂದರೆ, ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ನಮ್ಮಿಂದ ಕೈಲಾದ ಸಹಾಯ ಮತ್ತು ಸಹಕಾರ ನೀಡಿ ಅಂಥ ಕಷ್ಟದಲ್ಲಿದ್ದವ್ರಿಗೆ ಒಂದು ಸಹಕಾರ ಮಾಡ್ತಕ್ಕಂಥ ಒಳ್ಳೆಯ ಉದ್ದೇಶದಿಂದ ಈ ಸಂಘಟನೆಯನ್ನು ಅಂದು ಅಧಿಕೃತವಾಗಿ ನೆರವೇರಿಸ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ವಿ. ಆದ್ದರಿಂದ ಎಲ್ಲ ಸಾಗರ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಈ ಮುಖಾಂತರ ನಮ್ಮ ವೇದಿಕೆ ಮುಖಾಂತರ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಲಕ್ಷ್ಮಣ್ ಸಾಗರ್ ಒಂದೆರಡು ಮಾತಾಡ್ತಾರೆ. ಲಕ್ಷ್ಮಣ್ ಸಾಗರ್.
ಸ್ನೇಹಿತರೆ, ಏನು ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಗರ ಟೌನ್ ಕೆಳದಿ ರಸ್ತೆಯ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆಯನ್ನು ಏನು ನಾವು ಎಲ್ಲ ಸ್ನೇಹಿತರು ಸೇರಿ ಒಂದು ಒಳ್ಳೆಯ ರೀತಿಯಿಂದ ಒಂದು ಹುಟ್ಟಾಕಿದ್ದೀವಿ. ಅದರ ಉದ್ಘಾಟನೆ ಕೂಡ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ನೇತೃತ್ವದಲ್ಲಿ ಹಾಗೂ ಮಾಜಿ ಸ್ಪೀಕರ್ ಆದಂತಹ ಕಾಗೋಡು ತಿಮ್ಮಪ್ಪನವರ ಮಾರ್ಗದರ್ಶನದಲ್ಲಿ ನೆರವೇರಿಸ್ತಿದ್ದೇವೆ. ಜೊತೆಗೆ ಆ ದಿನ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ಜಿ ಕನ್ ಜಿ ವಾಹಿನಿಯ ಕನ್ನಡದ ಖ್ಯಾತಿಯ ಕಲಾವಿದರಾದಂತಹ ಕೆಲವರು ಬಂದು ಇವತ್ತು ಅವತ್ತು ಆ ದಿನ ಅವತ್ತು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿಕೊಡ್ತಿದ್ದಾರೆ. ಜೊತೆಗೆ ನಾಗರಿಕ ವೇದಿಕೆ ಇದೊಂದು ವ್ಯವಸ್ಥೆ ಅಡಿಯಲ್ಲಿ ಒಂದು ಹುಟ್ಟಾಗ್ತದೆ. ಅವತ್ತು ಕೂಡ ಅವತ್ತೇ ಕೂಡ ಉದ್ಘಾಟನೆಯೂ ಕೂಡ ಇದೆ. ಯಾಕಂದರೆ ನಮ್ಮ ಸ್ನೇಹಿತರು ಹೇಳ್ದಂಗೆ ಆ ಭಾಗದ ಆ ಏನು ಒಂದರಿಂದ ಒಂಬತ್ತನೇ ವಾ ಒಂಬತ್ತು ವಾರ್ಡ್ ಏನು ಬರ್ತವೆ ಆ ಭಾಗದಲ್ಲಿ ಜ್ವಲಂತ ಸಮಸ್ಯೆಗಳು ತಲೆದೂಗಿದ್ದಾವೆ. ಯಾಕಂದರೆ ಉದಾಹರಣೆಗೆ ರೈಲ್ವೆ ಬ್ರಾಡ್ಗೇಜು ಇಮ್ಮಿಡಿಯೇಟ್ಲಾಗಿ ಬ್ರಾಡ್ಗೇಜ್ ಆಗಬೇಕು. ಯಾಕಂದರೆ ದಿನಕ್ಕೆ ಒಂದು ಹತ್ತು ಬಾರಿ ರೈಲು ಬರ್ತದೆ. ಆ ರೈಲು ಬರೋದ್ರಿಂದ ಅಲ್ಲಿ ಫುಲ್ಲು ಟ್ರಾಫಿಕ್ ಆಗ್ತದೆ. ಯಾಕಂದರೆ ಆಸ್ಪತ್ರೆಗೆ ಬರಬೇಕಾದ್ರೆ ಯಾರು ಅನಾರೋಗ್ಯ ಕರ್ಕೊಬರ್ಬೇಕಾದ್ರೆ ಟ್ರೈನು ಬ ಬಾಲ್ ಹಾಕಿರುತ್ತೆ. ಪಾಪ ಕೆಲವೊಂದು ಮೊನ್ನೆ ರೀಸೆಂಟಾಗಿ ಒಂದು ಇಲ್ಲೇ ನಮ್ಮ ವೆಂಕಟಸ್ವಾಮಿ ದೇವಸ್ಥಾನ ಹತ್ರ ಬಾಲ್ ಹಾಕಿತ್ತು. ಬಾಲ್ ಹಾಕಿದಾಗ ಒಂದು ಪೇಷಂಟ್ ಕರ್ಕೊಬರ್ಬೇಕಾದ್ರೆ ಪಾಪ ಸತ್ತೇ ಹೋತು, ಆ ಪೇಷಂಟೇ ಸತ್ತೋತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ರೀತಿ ಸಮಸ್ಯೆಗಳು ಉಲ್ಬಣ ಆಗಬಾರ್ದು ಅಂತ ಒಂದು ಇಟ್ಕೊಂಡು ಈ ವೇದಿಕೆ ಅಡಿಯಲ್ಲಿ ಒಂದು ಬ್ರಾಡ್ಗೇಜ್ ಏನು ಮಾಡ್ತಿದ್ದಾರೆ ಅದನ್ನು ಒಂದು ಅಂಡರ್ ಪಾಸನ್ನು ಕೂಡ ಮಾಡಬೇಕು ಅಂತ ಹೇಳಿ ಮೊನ್ನೆ ಎಂ ಪಿ ಅವರಿಗೆ ನಮ್ಮ ವೇದಿಕೆ ಮೂಲಕ ಒಂದು ಹಕ್ಕೊತ್ತಾಯವನ್ನು ಮಾಡುವ ಒಂದು ಮುಂದಿನ ದಿನಗಳಲ್ಲಿ ಹಕ್ಕೊತ್ತಾಯ ಮಾಡುವಂಥ ಪ್ರಮೇಯ ಕೂಡ ಇದೆ. ಹಾಗಾಗಿ ಈ ಒಂದು ವೇದಿಕೆ ವ್ಯವಸ್ಥೆ ಅಡಿಯಲ್ಲಿ ಮಾಡ್ಕೊಂತ ಒಂದು ಒಳ್ಳೆಯ ರೀತಿಯಿಂದ ಒಂದು ವೇದಿಕೆಯನ್ನು ಕಟ್ಟಿ ಒಂದು ಬೆಳೆಸಿ ಮುಂದಿನ ದಿನಗಳಲ್ಲಿ ಆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ಈ ವೇದಿಕೆ ಮೂಲಕನೇ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಎಲ್ಲ ಸ್ನೇಹಿತರು ಒಗ್ಗೂಡಿ ಒಂದು ವೇದಿಕೆಯನ್ನು ಕಟ್ಟಿದ್ದೇವೆ. ಹಾಗಾಗಿ ನಾಡ್ದು ಹದ್ ಇಪ್ಪತ್ತೆಂಟನೇ ತಾರೀಕು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಸಾಗರದ ನಾಗರಿಕರು ಯಶಸ್ಸು ಬಂದು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ ಇದ್ದೇನೆ.